ಹಲೋ ಸ್ನೇಹಿತರೆ, most welcome back to Train Your Brain YouTube channel. ಸ್ನೇಹಿತರೆ, ಇವತ್ತೊಂದು ವಿಡಿಯೋದಲ್ಲಿ ಎಸ್ಪೆಷಲಿ ಆಗಿ ಸುಮಾರು ಜನ ರೇಷನ್ ಕಾರ್ಡಲ್ಲಿ ಅವ್ರದ್ದು ಹಳೆ ಮೆಂಬರ್ಸ್ ಎಲ್ಲನೂ ನಿಮಗೆ ತೆಗ್ದಾಕಿದೆ ಸರ್ಕಾರ. ಹಾಗೆ ಯಾರ್ಯಾರು ಜಿ ಎಸ್ ಟಿ ಎಲ್ಲ ಟ್ಯಾಕ್ಸ್ ಎಲ್ಲ ಕಟ್ತಿದ್ರು ಅವ್ರದ್ದು ration card ರದ್ದು ಮಾಡಿದೆ ಸ್ನೇಹಿತರೆ. ಹಂಗಂದ್ರೆ ಅವ್ರೇನು ಬಿ ಪಿ ಎಲ್ ಕಾರ್ಡ್ ಏನಾದ್ರು ಹೋಲ್ಡರ್ ಆಗಿದ್ರೆ ಅವ್ರದ್ದು ಕಾರ್ಡ್ ಎಲ್ಲ ration card ಎಲ್ಲ ರದ್ದು ಮಾಡಿದ್ದಾರೆ. ಅವ್ರದ್ದು ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೋಬೇಕಿರುತ್ತೆ. ಅದು ಹೆಂಗೆ ನಾವು ಚೆಕ್ ಮಾಡೋದು, ರದ್ದು ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಇದೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ಟೆಪ್ ಬೈ ಸ್ಟೆಪ್ ನೋಡಿ, ಈಸಿ ಸ್ಟೆಪ್ ಸ್ನೇಹಿತರೆ, ಯಾವುದೇ ಥರ ಕಷ್ಟ ಇಲ್ಲ. ನಿಮ್ಮ ನಿಮ್ಮ ಮೊಬೈಲಲ್ಲಿ ನೀವು ಚೆಕ್ ಮಾಡ್ಕೋಬೋದು ನಿಮ್ಮ ration card ಆಕ್ಟಿವ್ ಆಗಿದೆಯಾ ಅಥವಾ ರದ್ದು ಆಗಿದೆಯಾ ಅಂತ. ಕ್ಯಾನ್ಸಲ್ ಆಗಿದ್ರೆ ನೀವು ಹೊಸ ರೇಷನ್ ಕಾರ್ಡ್ಗೆ ನೀವು ಅಪ್ಲೈ ಮಾಡಬೇಕಾಗಿರುತ್ತೆ. ಸ್ನೇಹಿತರೆ, ಇದೊಂದು ವಿಡಿಯೋ ನಿಮ್ಗೆ ಏನಾದ್ರು ತುಂಬ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಶೇರ್ ಮಾಡಿ. ಇದ್ರ ಬಗ್ಗೆ ಯಾರಿಗಿನ್ನ ಮಾಹಿತಿ ಗೊತ್ತಿಲ್ಲ ತಿಳ್ಕೊಳ್ಳಿ ಅವರೂ ಆದಷ್ಟು ಬೇಗ. ಓಕೆ ಸ್ನೇಹಿತರೆ, ಯಾಕಂದರೆ ಪ್ರತಿಯೊಂದು ಇನ್ಫಾರ್ಮೇಷನ್ ration card ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಗೃಹಲಕ್ಷ್ಮಿ ಪಡಿತಿರ್ಬೋದು ಏನಾರು, ಅಥವಾ ಅನ್ನ ಬಗ್ಗೆ ಏನಾದ್ರು ಪಡಿತಿರ್ಬೋದು, ಇಲ್ಲಾಂದ್ರೆ ಅಕ್ಕಿನ ರೇಷನಲ್ಲಿ ನಿಮಗೆ ಏನಾದ್ರು ಪಡ್ತಿದ್ರೆ ಅದಕ್ಕೆಲ್ಲನೂ ನಿಮಗೆ ration card ಅಪ್ಡೇಟ್ ಆಗಿರಬೇಕು. ಅದಕ್ಕೋಸ್ಕರ ಬನ್ನಿ ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿಕೊಂಡು ಜಸ್ಟ್ ನೀವು ಸರ್ಚ್ ಟೆಕ್ಸ್ಟ್ ಬಾಕ್ಸಲ್ಲಿ ಜಸ್ಟ್ ಸರ್ಚ್ ಟೆಕ್ಸ್ಟ್ ಬಾಕ್ಸಲ್ಲಿ ration card ಅಂತ ಟೈಪ್ ಮಾಡಿ ಸ್ನೇಹಿತರೆ. ಈ ಥರ ಬರುತ್ತೆ ಸ್ನೇಹಿತರೆ. ಸರ್ಚ್ ಬಾಕ್ಸಲ್ಲಿ ಟೈಪ್ ಮಾಡಿದ ತಕ್ಷಣ ಇಲ್ಲಿ Food Civil Supplies and Consumer Affairs Department of Ration Card Status ಅಂತ ಹೇಳಿ ಸ್ನೇಹಿತರೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟ್, ಮೇನ್ ವೆಬ್ಸೈಟ್ಗೆ ಹೋಗುತ್ತೆ ನೀವು ಅಪ್ಲಿಕೇಶನ್ ಹಂಗಾದ್ರೆ ration card ಯಾವ ಸ್ಥಿತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ ಇವಾಗ. ನೋಡಿ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಬರುತ್ತೆ, Food Civil Supplies and Consumer Affairs Department ಅಂತ, ration card ಸ್ಟೇಟಸ್ ಮಾಡಲ್ ಅಂತ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ ನೀವು ಯಾವ ಏರಿಯಾದಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ನೀವು ಡಿಸ್ಟಿಕ್ಕು ನೀವು ಸೆಲೆಕ್ಟ್ ಮಾಡ್ಕೋಬೇಕಿರುತ್ತೆ. ಫಸ್ಟ್ ಒಂದು ಬಂದ್ಬಿಟ್ಟು ಸ್ನೇಹಿತರೆ, ಬೆಂಗಳೂರು ಅರ್ಬನ್ ಮತ್ತು ರೂರಲ್ ಸಿಟೀಸ್ ಇದೆ. ಡಿಸ್ಟಿಕ್ ಓನ್ಲಿ ಬೆಂಗಳೂರಿಗೆ ಮಾತ್ರ ಸಂಬಂಧಪಡುತ್ತೆ. ಹಾಗೆ ಯಾರ್ಯಾರು ಬೆಂಗಳೂರು ಇರ್ತೀರೋ ಅವರು ಈ ಬ್ಲೂ ಕಲರ್ ಲಿಂಕ್ನ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ, ಓನ್ಲಿ ಫಾರ್ ಬೆಂಗಳೂರು ಅಂತ. ಇಲ್ಲಿ ಕೆಳಗಡೆ ಬರ್ತೀರಾ ಅಂದರೆ ಸ್ನೇಹಿತರೆ, ಬಳ್ಳಾರಿ ಪ್ರಕಾರ ನೀವು ಮೇಲ್ಗಡೆ ಲಿಂಕ್ ಕ್ಲಿಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಿಮಗೆ ಸ್ನೇಹಿತರೆ ಬಳ್ಳಾರಿ, ಬೀದರು, ಚಿಕ್ಕಬಳ್ಳಾಪುರ, ತುಮಕೂರು, ತುಮಕೂರು, ಯಾದಗಿರಿ, ವಿಜಯನಗರ ಡಿಸ್ಟಿಕ್ಸು, ಇದಿಷ್ಟು ನಿಮಗೆ ಕೋಲಾರ, ಇದು ಯಾವ್ದ್ರಲ್ಲಿ ಬರ್ತಿರೋ ನೀವು ಅದ್ರ ಮೇಲೆ ನಿಮ್ಮ ಮೇಲ್ಗಡೆ ಬ್ಲೂ ಕಲರ್ ಲಿಂಕ್ಲು ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಹಂಗೆ ಲಾಸ್ಟ್ ಒನ್ ಬಂದರೆ ಸ್ನೇಹಿತರೆ, ಇಲ್ಲಿ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ಮೈಸೂರು, ಹಾಸನ, ಹಾವೇರಿ, ಉಡುಪಿ, ಮಂಡ್ಯ, ಇದು ಡಿಸ್ಟಿಕ್ ಒಳಗಡೆ ಯಾರ್ಯಾರು ಬರ್ತೀರೋ ಆ ಮೇಲ್ಗಡೆ ಲಿಂಕ್ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದ್ರಲ್ಲಿ ನೀವು ಯಾವ ಡಿಸ್ಟಿಕ್ ಸಂಬಂಧಪಡುತ್ತೋ ಆ ಡಿಸ್ಟಿಕ್ನ ನಾವು ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಸುಮಾರು ಆಪ್ಷನ್ ತೋರಿಸುತ್ತೆ. Application status of a new application ration card applied, status of a ration card Ration card amendment request status, registration of digital ration ಪಂಡಿತರ of allotment of an cleanliness commitment meeting, status of D B T. D B T status ನಿಮ್ಗೆ ಚೆಕ್ ಮಾಡೋದು ಗೊತ್ತಿದೆ ಆಲ್ರೆಡಿ. ನಾನು ಆಲ್ರೆಡಿ ಒಂದು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸುಮಾರು. ಸೇಮ್ ಅದೇ ಥರ ನೀವು ಚೆಕ್ ಮಾಡ್ಕೋಬೋದು. ಹಂಗಂದ್ರೆ ಅನ್ನಭಾಗ್ಯ ಯೋಜನೆ ಬರ್ತಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಡಿ ಬಿ ಟಿ ಮುಖಾಂತರ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಏನಾರು ಹೊಸ ಅಪ್ಲಿಕೇಶನ್ ಹಾಕಿದ್ರೆ ration card, ಅದು ಸ್ಟೇಟಸ್ ನಾವು ಇಲ್ಲಿ ಚೆಕ್ ಮಾಡ್ಕೋಬೋದು. ಹಂಗೆ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ, ಅಪ್ಲಿಕೇಶನ್ ಸ್ಟೇಟಸ್. ಇವಾಗ ನಮ್ಗೆ ಇನ್ನು ನಿಮ್ಮ ಅಪ್ಲಿಕೇಶನ್ ration card ನಿಮಗೆ ಆ್ಯಕ್ಟಿವ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೇಕಾದ್ರೆ, ಏನಾರು ಆ್ಯಕ್ಟಿವ್ ಆಗಿಲ್ಲ ನೀವು ಆ್ಯಕ್ಟಿವ್ ಮಾಡಿಸ್ಕೋಬೇಕಾಗುತ್ತೆ. ನಿಮ್ಮ ಹತ್ತಿರದ ತಾಲೂಕು ಆಫೀಸ್ ಕಚೇರಿಗೆ ಹೋಗ್ಬಿಟ್ಟು ration card department, food ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ವೆರಿಫೈ ಮಾಡ್ಕೋಬೇಕಾಗುತ್ತೆ, ಏನಕ್ಕೋಸ್ಕರ ಆ ಥರ ಆಗಿದೆ ಅಂತ. ಇವಾಗ ನಾವಿಲ್ಲಿ ಸ್ಟೇಟಸ್ ಆಫ್ ration card ಇಲ್ವಾ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಆಗುತ್ತೆ. ಇಲ್ಲಿ ಟೂ ಆಪ್ಷನ್ ತೋರಿಸುತ್ತೆ. ಸೆಲೆಕ್ಟ್ ವೆರಿಫಿಕೇಶನ್ ವೆರಿಫಿಕೇಶನ್ ಟೈಪ್ ಅಂತ. ವೆರಿಫಿಕೇಶನ್ ಟೈಪ್ ಅಂದರೆ with O T P, without O T P ಇದೆ. ಇಲ್ಲಿ ನಾವು ಬೆಟರ್ ಆಪ್ಷನ್ ಅಂದರೆ ವಿತ್ ಒ ಟಿ ಪಿ. ಹಂಗಂದ್ರೆ ನಮಗೆ ಆಧಾರ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಯಾವ್ದು ರಿಜಿಸ್ಟರ್ ಆಗಿರುತ್ತೆ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಮುಖಾಂತರ ನಾವು ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. ಇಲ್ಲಿ ವಿತ್ ಒ ಟಿ ಪಿ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ನೋಡಿ ಸ್ನೇಹಿತರೆ, ಇಲ್ಲಿ ಇದೆ enter R C number. R C number ಅಂದರೆ ration card ನಂಬರ್ ನಾವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆ್ಯಸ್ ಪರ್ ರೇಷನ್ ಕಾರ್ಡಲ್ಲಿ ಹೆಂಗಿದೆ ಹಂಗೆ ಎಂಟರ್ ಮಾಡ್ಬಿಟ್ಟು ಗೋ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗಿರುತ್ತೆ. ಇವಾಗ ನಾವು ಎಂಟರ್ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, ನಿಮ್ಗೆ ಇಲ್ಲಿ ಮೆಂಬರ್ಸ್ ನೇಮ್ ಹಂಗಂದ್ರೆ ನೀವು ಯಾವ್ದಾರು ಒಬ್ಬರದ್ದು ಮೆಂಬರ್ಸ್ ಮುಖಾಂತರ ನೀವು ಯಾರು ಚೆಕ್ ಒ ಟಿ ಪಿ ಬರಬೇಕು ಅವ್ರದ್ದು ಅವ್ರದ್ದು ಮೆಂಬರ್ಸ್ ನಾವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಇಲ್ಲಿ ಇದರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಅವ್ರದ್ದು ಆ್ಯಕ್ಟಿವ್ ಆಗಿದೆಯಲ್ವಾ ಅಂತ. ಇಲ್ಲಿ ಹೆಸರು ತೋರಿಸೈತೆ, ಹಾಗೆ ಇಲ್ಲಿ ಲಾಸ್ಟ್ ಆಧಾರ್ ಕಾರ್ಡ್ ನಂಬರ್ ತೋರಿಸೈತೆ. ಹಾಗೆ ಇಲ್ಲಿ ಅದ್ರ ಸೈಡಲ್ಲಿ ಬ್ರ್ಯಾಕೆಟಲ್ಲಿ ನೋಡಿ ಸ್ನೇಹಿತರೆ, ಆ್ಯಕ್ಟಿವ್ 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 ಅಂತಿದೆ. ಹಿಂಗೆ ಇದೇ ಥರ ನಿಮ್ಗೆ ಆ್ಯಕ್ಟಿವ್ ಆಗಿದೆ ನಿಮ್ಮ ration card ಮೆಂಬರ್ಸ್ ಅವ್ರದ್ದು ಎಲ್ಲರದ್ದು ಆ್ಯಕ್ಟಿವ್ ಆಗಿದೆ. ಏನಾದ್ರು ಇನ್ಆ್ಯಕ್ಟಿವ್ ಇದ್ದರೆ ನೀವು ಆ್ಯಕ್ಟಿವ್ ಮಾಡಿಸ್ಕೋಬೇಕಾಗಿರುತ್ತೆ ಹೋಗ್ಬಿಟ್ಟು ನಾನು ಹೇಳ್ದಂಗೆ. ಹಾಗೆ ಯಾರ್ದಾರು ಒಬ್ಬರು ಮೆಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೊಂದು ಒ ಟಿ ಪಿ ಬರುತ್ತೆ. ಗೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, O T P has been sent to your mobile number which is registered with Aadhaar or U I D number, please enter it for verification ಅಂತಿದೆ. ಓಕೆ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಒ ಟಿ ಪಿ ಬಂದೈತೆ, ಒ ಟಿ ಪಿ ಎಂಟರ್ ಮಾಡೋಣ. ಇವಾಗ ಮಾಡಿದೀವಿ. ಇಲ್ಲ ನಾವು ಗೋ ಗೋ ಮೇಲೆ ಕ್ಲಿಕ್ ಮಾಡೋಣ. ಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಎಲ್ಲ ration card ಡೀಟೇಲ್ಸಲ್ಲಿ ಈ ಥರ ಫೆಚ್ ಆಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸುತ್ತೆ ಇ ಕೆ ವೈ ಸಿ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ನಿಮಗೆ ಕಾಣಿಸಿಲ್ವಾ? ಪ್ರತಿಯೊಬ್ಬರದ್ದು ಏನಾರು ಇ ಕೆ ವೈ ಸಿ ಏನಾರು ಆಗಿದ್ರೆ ಇಲ್ಲಿ ಎಸ್ ಎಸ್ ಅಂತ ಬರುತ್ತೆ. ಇ ಕೆ ವೈ ಸಿ ಏನಾರು ಆಗಿಲ್ಲ ನೋ ಅಂತ ಬರುತ್ತೆ. ಹಾಗೆ ನಾವು ಇಲ್ಲಿ ಈ ಕಡೆ ಬಂದರೆ ನೀವು ಎಲ್ಲಿ ರೇಷನ್ ತೊಗೊಳ್ಳೋದು, ಎಷ್ಟು ಯಾವಾಗ ನೀವು ಅಪ್ಡೇಟ್ ಮಾಡಿಸಿರೋದು ration card, ಮೊಬೈಲ್ ನಂಬರ್ ಏನಾರು ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ನಿಮಗೆ ಕಾಣಿಸುತ್ತೆ ನೋಡಿ, ಇಲ್ಲಿ ಸ್ನೇಹಿತರೆ, ಇಲ್ಲಿ ಪಿಂಕ್ ಕಲರ್ ನಿಮಗೆ ಕಾಣಿಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸ್ಟೇಟಸ್ ಬಂದ್ಬಿಟ್ಟು ration card ಸ್ಟೇಟಸ್ ಬಂದ್ಬಿಟ್ಟು ಆ್ಯಕ್ಟಿವ್ ಆಗಿದೆ. ಏನಾದ್ರು ನಿಮ್ದೇನಾರು ರದ್ದು ಆಗಿದ್ರೆ ಇಲ್ಲಿ ಇನ್ಆ್ಯಕ್ಟಿವ್ ಬರುತ್ತೆ ಸ್ನೇಹಿತರೆ. ಯಾವುದೇ ಒಬ್ಬರು ಮೆಂಬರ್ಸ್ ಏನಾರು ತೆಗ್ದಾಕಿದ್ರೆ ಇಲ್ಲಿ ಗೊತ್ತಾಗುತ್ತೆ. ಅದು ನೀವು ಹೋಗ್ಬಿಟ್ಟು ವಿಚಾರಿಸ್ಕೋಬೋದು ಏನಕ್ಕೆ ತೆಗ್ದಾಕಿದ್ದಾರೆ ಅಂತ, ಏನಕ್ಕೆ ಇನ್ಆ್ಯಕ್ಟಿವ್ ಮಾಡಿದ್ದಾರೆ ಅಂತ. ಇದು ವೆರಿ ವೆರಿ ಇಂಪಾರ್ಟೆಂಟು ಸ್ನೇಹಿತರೆ. ಇದೊಂದು ನಿಮಗೆ ರೇಷನ್ ಕಾರ್ಡ್ನ ಆ್ಯಕ್ಟಿವ್ ಆಗಿದೆ ಇಲ್ವಾ ಅಂತ, ಇನ್ಆ್ಯಕ್ಟಿವ್ ಆಗಿದೆ ಅಂತ ನೀವು ತಿಳ್ಕೊಬೋದು. ಹಾಗೆ ನಿಮ್ಮ ration card ನೋಡಬೇಕಂದ್ರೆ ಇಲ್ಲಿ ಕೆಳಗಡೆ ವ್ಯೂ ration card ಇಲ್ಲ ಸ್ನೇಹಿತರೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ration card ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನಮ್ಮ present ration card, updated ration card ನಮಗೆ ಈ ಥರ ಡಿಸ್ಪ್ಲೇ ಆಗುತ್ತೆ ಸ್ನೇಹಿತರೆ. ಇದೇ ಥರ ನೀವು ರೇಷನ್ ಕಾರ್ಡ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ ನಿಮ್ಮ ಸ್ಟೇಟಸ್ ಏನಾರು ಆ್ಯಕ್ಟಿವ್ ಇದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಮತ್ತು ನಿಮಗೆ ಎಷ್ಟು ರೇಷನ್ ಬರ್ತಿದೆ ಅಂತ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಇ ಕೆ ವೈ ಸಿನೂ ಚೆಕ್ ಮಾಡ್ಕೋಬೋದು. ಇದೊಂದು ವೆಬ್ಸೈಟ್ ಮುಖಾಂತರ ಪ್ರತಿಯೊಂದು ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಸರಿ, ಇದೊಂದು ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇನ್ನೂ ನಿಮ್ಮ ಮಾಹಿತಿ ಏನಾದ್ರು ಗೊತ್ತಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾರ ಬೇರೆಯವ್ರಿಗೆಲ್ಲರೂ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.